ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿ ಬ್ಯಾಡರಹಳ್ಳಿ ಗ್ರಾಮದ ಶ್ರೀ ಶಾರದಾ ಅನುದಾನಿತ ಪ್ರೌಢಶಾಲೆಯ 2001 2003ನೇ ಸಾಲಿನ ಹಳೆ ವಿದ್ಯಾರ್ಥಿಗಳು ಗುರುವಂದನೆ ಹಾಗೂ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ತಮಗೆ ಶಿಕ್ಷಣ ಬೋಧನೆ ಮಾಡಿದಂತಹ ಶಿಕ್ಷಕರಾದ ದೇವೇಂದ್ರ ಕುಮಾರ್, ಬದ್ರಿನಾಥ್, ಉಮೇಶ್, ರಂಗಸ್ವಾಮಿ, ರಾಮೇಗೌಡ, ಮಂಜಪ್ಪ, ಜೈರಾಮ್ ಹಾಗೂ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಗೋವಿಂದೇಗೌಡ, ಸಂಸ್ಥಾಪಕ ಕಾರ್ಯದರ್ಶಿ ಶಿವಸ್ವಾಮಿ ಇವರನ್ನು ಗೌರವಿಸಿದ್ದಾರೆ. ಹಾಲಿ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಭೋಜನ ಬಡಿಸುವ ಮೂಲಕ ಸಂತಸವನ್ನು ಹಳೆ ವಿದ್ಯಾರ್ಥಿಗಳು ವ್ಯಕ್ತಪಡಿಸಿದ್ದು, ಶಾಲೆಯಲ್ಲಿ ಶಿಥಿಲವಾಗಿದ್ದಂತಹ ಕೊಠಡಿಯನ್ನು ಅಭಿವೃದ್ಧಿಪಡಿಸಿ ಆಡಳಿತ ಮಂಡಳಿಗೆ ಹಸ್ತಾಂತರ ಮಾಡಿದ್ದಾರೆ.
ಬಾಯ್ಸ್ ಫ್ರೆಂಡ್ ಕೈ ಎತ್ತಬೇಕು. Okay sir.
Sir, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಳೆಯ ವಿದ್ಯಾರ್ಥಿಗಳಿಂದ ಕೊಡುಗೆ.
ಹಾಗೆ ಒಂಚೂರು ಎತ್ತಿ. ಹಾ, ಓಕೆ. ಇಲ್ಲ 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 ಇಲ್ಲ, ಪರವಾಗಿಲ್ಲ. ಒಂದ್ ತೆಗ್ದೆ.
ಗಳಲ್ಲಿ ವೇದಿಕೆ ಹಿಂಭಾಗದಲ್ಲಿ ಬಂದು ನಿಂತ್ಕೋಬೇಕು ಗೆಳೆಯ ಮತ್ತು ಗೆಳತಿ.
ಓಕೆ, ರೆಡಿನಾ? ಓಕೆನಾ?
ಬಿ.
ಆಗಿರಿ ಆಗಿರಿ ಆಗಿರಿ.
ಸಿ ಆದ್ಮೇಲೆ ಯಾವುದು? ಡಿ ಆದ್ಮೇಲೆ ಇ.
ಭೂಮಿ ಬಣ್ಣದ ಶಿವನೇ
ಅವತ್ತು ಈ ಮಕ್ಕಳಿಗೆ ನಾವು ಎಷ್ಟು ಹೊಡೆದಿದ್ದೀವೋ, ಎಷ್ಟು ಬೈದಿದೀವೋ, ಅವತ್ತು ನಾವು ಬೈಕೊಂಡಿದ್ದೇವೆ ಎಲ್ಲರೂ. ಯಾಕಪ್ಪ ಇವ್ರು ಎಷ್ಟು ಎಷ್ಟು ಹೊಡಿತಾರೆ, ಇವ್ರೇನು ಅಕ್ಕ ತಂಗಿರಿಲ್ವಾ, ಅಣ್ಣ ತಮ್ಮಂದಿರಿಲ್ವಾ, ಇವ್ರೇನ್ ಬೇರೆ ತಾಯಿ ಹೊಟ್ಟೆಯಿಂದ ಹುಟ್ಟಿಲ್ವಾ ಇವರು, ಇದೆಲ್ಲ ಅನ್ಕೊಂಡಿದ್ರೆ ಸಹಜ ಅದು. ಯಾಕೆಂದ್ರೆ ನಾವು ಸಹ ನಮ್ಮ ಗುರುಗಳನ್ನ ಕೆಲವು ಸಲ ಬೈಕತ್ತಿದೀವಿ, ಕೆಲವು ಸಲ ಅವ್ರನ್ನ ಹೊಗಳ್ತಿದೀವಿ. ನಾನು ಯಾಕೆ 6 ಮತ್ತು 7ನೇ ತರಗತಿ
ಶಾಲೆಗಳಿಗೆ ಮಕ್ಕಳನ್ನ ಎಲ್ಲಾ ಪೋಷಕರು ತಂದು ಸೇರ್ತಾ ಇದ್ರು. ಈಗ ಆಧುನಿಕ ವ್ಯವಸ್ಥೆ ಏನಾಗಿದೆ, ಒಂದೊಂದು ಊರಿಗೆ ಐದೈದು ಕಾನ್ವೆಂಟ್ ವ್ಯಾನ್ ಬರ್ತವೆ. ನಮ್ಮ ಯಾರಾದ್ರೂ ಒಬ್ರು ವಿದ್ಯಾವಂತರು ಕಾನ್ವೆಂಟ್ ಕಳಿಸ್ತಾ ಇದಾರೆ ಅಂತ ಅಂದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಅನಕ್ಷರಸ್ಥರಾಗಿಲ್ಲ, ನಾನು ಅನಕ್ಷರಸ್ಥರು ಹೆಂಗ್ ಮಾರು ಹೋಗ್ತಾ ಇದಾರೆ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ. ಮನೇಲಿ ತಂದೆ ತಾಯಿ ಅಕ್ಷರ ABCD ಬಂದ್ರೆ ಕಲಿಸಿದ್ರೆ ಅಟ್ಲೀಸ್ಟ್ ಮನೇಲಿ ಮಕ್ಳಿಗೆ ABCD ಕಲಿಸ್ಬೋದು, ಹೇಳ್ಬೋದು ಅವ್ರಿಗೆ ಕಾನ್ವೆಂಟ್ಗೆ ಹೋಗೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು.
ಅವರು ಯಾರೋ ವಿದ್ಯಾವಂತರ ಮೇಲೆ ಕಳಿಸ್ತಾರೆ ಅಂದ್ರೆ ನಾವು ಕಾನ್ವೆಂಟ್ ಕಳಿಸಿದ್ರೆ ನಮ್ಮ ಮಕ್ಕಳನ್ನ ನಾವೇ ಹಾಳು ಮಾಡ್ದಂಗೆ. ಯಾಕೆಂದ್ರೆ ಅವನು ಹೋಗಿ ಅಲ್ಲಿ ಒಳ್ಳೆ ವಿದ್ಯಾವಂತನೂ ಹಾಕಾಗಲ್ಲ, ಇಲ್ಲಿ ಸಮಾಜದಲ್ಲಿ ಸತ್ ಪ್ರಜೆನೂ ಹಾಕಾಗಲ್ಲ. ಅಂತ ಒಂದು ದುಸ್ಥಿತಿಗೆ ನಾವು ಹೋಗ್ತಾ ಇದೀವಿ.
ಬೇಕಾಗಿತ್ತು. ತಂದೆ ಹೋಗಿ ಸಂಜೆ ವೇಳೆ ಮಾತಾಡ್ದು, ಸರ್ ಹಿಂಗೊಂದು ಶಾಲೆ ಪ್ರಾರಂಭ ಮಾಡ್ಬೇಕು ಅಂತ ಇದ್ದೀವಿ, ಇಲ್ಲಿ ಒಂದು ಮಿಲ್ಲಿನ ಮನೆ ತೆರೆದಿದ್ರು ಈ ಗೇಟ್ನಲ್ಲಿ, ಖಾಲಿಯಾಗಿತ್ತು ಆಲ್ರೆಡಿ. ಹಾಗಾಗಿ ಬಂದು ಈಗೀಗೆ ಅಂತ ಮಾತಾಡ್ದು. ಅವರು ಇಲ್ರಪ್ಪ ನಾನು ಮಿಲ್ನ ಹಂಗೆ ಮುಂದುವರಿಸ್ತೀನಿ, ನಮ್ಮ ಪುಟ್ಟಣ್ಣ ಇದೆ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಪಾಪ ಅವರು ವಾಸ್ತವತೆ ಹೇಳಿದ್ರು. ಆ ಸಂದರ್ಭದಲ್ಲಿ ಸಂಜೆ ವೇಳೆ ಮಿಲ್ ನಡೆಸಿರಂತೆ, ಈಗ ಹೆಂಗಿದ್ರು ಖಾಲಿ ಇದೆಯಲ್ಲ ನಮ್ಗೊಂದು ಕೊಟ್ಬಿಡಿ, ನಾವು ಹಿಂಗ್ ಮಾಡ್ಕೊತೀವಿ ಅಂತ ಅಂದಾಗ ಅವರು ಒಪ್ಪಲಿಲ್ಲ. ಆದ್ರೆ ನಾವು ಬಿಡ್ಲಿಲ್ಲ, ಪಟ್ಟು ಬಿಡ್ಲಿಲ್ಲ. ತಿಂಗಳಿಗೆ 100 ರೂಪಾಯಿಯನ್ನು ಪ್ರಾರಂಭ ಮಾಡಿದ್ವು. ಆ ಮನೆಯನ್ನ 100 ರೂಪಾಯಿ ಬಾಡಿಗೆ ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಆಸೆ ಹುಟ್ಟಿಸಿ ಪ್ರಾರಂಭ ಮಾಡಿದ್ವು. ಮಾತಿನಲ್ಲೇನೋ ಹೇಳ್ಬಿಟ್ವು, ಸತ್ಯ ಹೇಳೋದಾದ್ರೆ ಕೊಡಕ್ ನಮ್ಮ ಹತ್ರ ಈ 3 ಜನರಲ್ಲೂ ದುಡ್ಡಿಲ್ಲ, ಪರಿಸ್ಥಿತಿ ಭಿನ್ನವಾಗಿತ್ತು. ಶಾಲೆ ಪ್ರಾರಂಭ ಆಯ್ತು, ನನ್ನನ್ನು ಅಧ್ಯಕ್ಷರು ಮಾಡಿದ್ರು, ಶಿವಸ್ವಾಮಿ ಅವರು ಕಾರ್ಯದರ್ಶಿ ಆದ್ರು, ಇನ್ನ ನಮ್ಮ ಲಕ್ಷ್ಮಣಗೌಡರು ಪೂರ್ತಿ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿದ್ರು. ಶಾಲೆ ಪ್ರಾರಂಭ ಆದಂತಹ ಸಂದರ್ಭದಲ್ಲಿ ಲಕ್ಷ್ಮಣಗೌಡರು ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಿದ್ರಿಂದ ಅವರು ಬರಲಿಲ್ಲ. ನಮಗೆ ಗುರುತು ಪರಿಚಯ ಇರುವಂತ ಕೆಲವು ಶಿಕ್ಷಕರನ್ನ ನಾವೇ ಸ್ನೇಹಿತರನ್ನ ಹುಡುಕೊಂಡು ಕರ್ಕೊಬಂದ್ವು. ಪ್ರಾರಂಭದಲ್ಲಿ ಮುಖ್ಯ ಶಿಕ್ಷಕರಾಗಿ ದಂಡನಹಳ್ಳಿಯ ನಂಜೇಗೌಡರು ಅಂತ ನನ್ನ ಕ್ಲಾಸ್ಮೇಟೆ, ಆಲ್ರೆಡಿ B.Ed ಆಗಿತ್ತು. ಆ ವ್ಯಕ್ತಿನ ಕರ್ಕೊಬಂದು ಮುಖ್ಯ ಶಿಕ್ಷಕರಾಗಿ ಕೂರಿಸಿದ್ರು.